ಕೂರ್ಗ್ ಕ್ರಿಕೆಟ್ ಫೌಂಡೇಶನ್ ವತಿಯಿಂದ ಕೊಡವ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಮೇ ತಿಂಗಳಿನಲ್ಲಿ ಆರಂಭವಾಗಲಿದೆ. ಏಪ್ರಿಲ್ ಏಳರಂದು ಐಪಿಎಲ್ ಮಾದರಿಯಲ್ಲಿ ಆಟಗಾರರ ಬಿಡ್ಡಿಂಗ್ ಪ್ರಕ್ರಿಯೆ ನಡೆಯಲಿದೆ. ಮೇ ಒಂದರಿಂದ ಹದಿನೈದರವರೆಗೆ ಮಡಿಕೇರಿಯ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ಪಂದ್ಯಾವಳಿ ನಡೆಯಲಿದೆ ಎಂದು ಫೌಂಡೇಶನ್ನ ಮುಖ್ಯ ಸಂಚಾಲಕ ಪೊರ್ಕೊಂಡ ಸುನಿಲ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಪಂದ್ಯಾವಳಿಯಲ್ಲಿ ಹತ್ತು ಫ್ರಾಂಚೈಸಿಗಳಿಗೆ ಅವಕಾಶ ನೀಡಲಾಗಿದೆ. ಇನ್ನೂರಕ್ಕೂ ಹೆಚ್ಚು ಆಟಗಾರರು ಅರ್ಜಿ ಸಲ್ಲಿಸಿದ್ದಾರೆ. ಗೋಣಿಕೊಪ್ಪದ ಅಂತುರ ಕೂರ್ಗ್ನಲ್ಲಿ ಆಟಗಾರರ ಬಿಡ್ಡಿಂಗ್ ಪ್ರಕ್ರಿಯೆ ನಡೆಯಲಿದೆ. ಪಂದ್ಯಾವಳಿಯ ವಿಜೇತ ತಂಡಕ್ಕೆ ಪ್ರಥಮ ಬಹುಮಾನ ರು ಒಂದು ಪಾಯಿಂಟ್ ಐದು ಲಕ್ಷ, ದ್ವಿತೀಯ ಎಪ್ಪತ್ತೈದು ಸಾವಿರ, ತೃತೀಯ ಇಪ್ಪತ್ತೈದು ಸಾವಿರ ನಗದು ಹಾಗೂ ಆಕರ್ಷಕ ಟ್ರೋಫಿ ನೀಡಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಕೂರ್ಗ್ ಕ್ರಿಕೆಟ್ ಫೌಂಡೇಶನ್ ನಿರ್ದೇಶಕರಾದ ಕುಲ್ಲೇಟಿರ ಶಾಂತ ಕಾಳಪ್ಪ, ಟಿಬಿ ಕಿರಣ್, ಪಾಲಚಂಡ ಜಗನ್ ಉತ್ತಪ್ಪ, ಮಡ್ಲಂಡ ದರ್ಶನ್ ಪೆಮ್ಮಯ್ಯ, ಚೆರುಮಾದಂಡ ಡಾಕ್ಟರ್ ಸೋಮಣ್ಣ ಹಾಜರಿದ್ದರು.
ಫೌಂಡೇಶನ್ ಒಂದು ರಿಜಿಸ್ಟರ್ಡ್ ಸಂಸ್ಥೆಯ ಮುಖಾಂತರ ಕೊಡಗಿನಲ್ಲಿ ಲೆದರ್ ಬಾಲ್ ಅನ್ನೋ ಒಂದು ಕ್ರಿಕೆಟ್ನ ಇಂಪ್ರೂವ್ ಮಾಡೋದು ಮುಖ್ಯ ಉದ್ದೇಶ ಎಲ್ರಿಗಾಗಿ. ಬಟ್ ಈ ಬಾರಿ Kodava Cricket Premier League leather ball tournament ನಾವು ಮೇ ಫಸ್ಟಿಂದ ಮೇ ಫಿಫ್ಟೀನ್ವರೆಗೂ ಮ್ಯಾನ್ಸ್ ಕಾಂಪೌಂಡ್ ಮಡಿಕೇರಿಯಲ್ಲಿ ಮಾಡ್ತಾ ಇದ್ದೀವಿ.
May first.
May ಫಸ್ಟಿಂದ ಮೇ ಫಿಫ್ಟೀನ್ವರೆಗೂ Kodava Cricket Premier League leather ball tournament ಅಂತೇಳಿ. ಸೆವೆಂತ್ ಏಪ್ರಿಲ್ಗೆ ಅಂತುರಾ ಕೂರ್ಗ್ ಅಂತುರಾ ಕೂರ್ಗ್ ಅನ್ನೋ ಒಂದು ಫಂಕ್ಷನ್ ಹಾಲ್ ಇದೆ ಆ್ಯಕ್ಚುಲಿ ಮಡಿಕೇರಿ, ಸಾರಿ, ಗೋಣಿಕೊಪ್ಪದಲ್ಲಿ ಅಂತುರಾ ಕೂರ್ಗ್ ಅಂತೇಳಿ. ಅಲ್ಲಿ ಬೆಳಗ್ಗಿನಿಂದ ಸಂಜೆವರೆಗೂ I P L ಮಾದರಿಯಲ್ಲಿ ಇದು ಟೂರ್ನಮೆಂಟ್ ನಡೆಯುತ್ತೆ. I P L ಫಾರ್ಮ್ಯಾಟಲ್ಲಿ, I P L ಮಾದರಿಯಲ್ಲಿ ಇದು ನಡೀತದೆ. ಏನು ಆಕ್ಷನ್, ಬಿಡ್ಡಿಂಗ್. ಸುಮಾರು ಇನ್ನೂರು ಪ್ಲೇಯರ್ಸ್ಗಳು ಹತ್ತತ್ರ ಬಂದಿದ್ದಾರೆ.
ಎಷ್ಟು?
Up to two hundred players application ಬಂದಿದೆ. ಕೆಲವು ಇನ್ನೂ ಬರ್ತಾ ಇದೆ, ಅದನ್ನು ನಾವು ಕನ್ಸಿಡರ್ ಮಾಡ್ತಾ ಇದ್ದೇವೆ.